ಮೊದಲನೇದಾಗಿ 77ನೇ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ಎಲ್ಲ ರೈತ ಬಾಂಧವರಿಗೆ. ಮುಂದಿನ ದಿನಗಳಲ್ಲಿ 77 ವರ್ಷ ಆದರೂ ಕೂಡ ರೈತರಿಗೆ ತುಂಬ ನೋವಲ್ಲಿದ್ದಾರೆ. ಮುಂದಿನ ಇರುವ ಈ ಸರ್ಕಾರಗಳು ರೈತರ ಮೇಲೆ ತುಂಬ ಕಾಳಜಿಯನ್ನು ತೋರಿಸಲಿ ಅಂತೇಳಿ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಮತ್ತು ಇವತ್ತೇನು ನಾವು ಗೋವಿಂದರಾಜನಗರ ಕಾವೇರಿಪುರ ಅಲ್ಲಿ ನಮ್ಮ ಮಹಿಳಾ ಅಧ್ಯಕ್ಷರಾದ ಲತಮ್ಮ ಅವರು ಮತ್ತು ನಮ್ಮ ಕುಮಾರಿಯವರು, ಅವ್ರ ತಾಯಿಯವರೆಲ್ಲ ಸೇರಿಕೊಂಡು, ನಮ್ಮ ವೆಂಕಟಾಚಲ್ ಅವರೆಲ್ಲ ಸೇರಿಕೊಂಡು, ಮಂಜುನಾಥ್ ಅವರೆಲ್ಲ ಸೇರಿಕೊಂಡು ಇವತ್ತು ಗೋವಿಂದರಾಜಪುರದಲ್ಲಿ ಕಾವೇರಿ ನಗರ ಅಲ್ಲಿ ಸಪ್ತಗಿರಿ ಆಸ್ಪತ್ರೆಯನ್ನು ಸಂಪರ್ಕಿಸಿ ಬಡಬಗ್ಗರಿಗೆ ಒಂದು ಶಿಬಿರವನ್ನು ಏರ್ಪಡಿಸಿದ್ದಾರೆ. ನಿಜವಾಗ್ಲೂ ನಮ್ಮ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಸಂಘಟನೆ 1008 ಮದುವೆ ಅಷ್ಟೇ ಮಾಡಿಲ್ಲ, ನಾವು ಬಡ ಮಕ್ಕಳುಗಳಿಗೆ, ಬಡವರಿಗೆ, ಬಡ ಕುಟುಂಬಗಳಿಗೆ ಟ್ರೀಟ್ಮೆಂಟನ್ನು ಕೊಡಿಸೋದ್ರು ಕೂಡ ಅದ್ರ ಕೂಡ ಮುಖಾಂತರನೂ ಕೂಡ ನಾವು ತುಂಬ ಅದ್ಧೂರಿಯಾಗಿ ಖುಷಿಯಾಗಿ ನಾನು ನನ್ನ ಸಂಘಟನೆ ಕಟ್ಟಿದ್ದಕ್ಕೆ ನನಗೆ ಹೆಮ್ಮೆ ಅಂತ ಹೇಳ್ಕೊಳ್ತೇನೆ. ಯಾಕಂದರೆ ನನ್ನ ಸಂಘಟನೆಯಲ್ಲಿರುವಂಥ ಸಂಗಡಿಗರು ಯಾವ ಜಾತಿ ಯಾವ ಧರ್ಮ ನೋಡೋದಿಲ್ಲ. ಮತ್ತು ಆಮೇಲೆ ಜೊತೆಗೆ ಬೇರೆಯವ್ರ ನೋವನ್ನ ತನ್ನ ನೋವು ಅಂತೇಳಿ ನಮ್ಮ ಹತ್ರ ಇರುವಂಥ ನಮ್ಮಲ್ಲಿ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಹಾಯವನ್ನು ಮಾಡ್ತಾ ಬರ್ತಾ ಇದ್ದೀವಿ. ನಿಮಗೆ ಗೊತ್ತಿದೆ, ಮೊನ್ನೆ 1008 ಮದುವೆಯನ್ನು ಉಚಿತವಾಗಿ ಚಿತ್ರದುರ್ಗದಲ್ಲಿ ಎಂಟೈರ್ ಕರ್ನಾಟಕ ಗೊತ್ತಿದೆ ಮಾಡಿದ್ದೀವಿ. ಆದರೆ ಬೇಜಾರೇನಪ್ಪ ಅಂದರೆ, ಸರ್ಕಾರ ಮೊನ್ನೆ ನೋಡಿ ಗಿಲ್ಲಿ ನಟ ಅವರು ಗೆದ್ದರು, ನಮ್ಮ ರೈತರ ಮಗ ಗೆದ್ದರು, I am appreciate ಮಾಡ್ತೀನಿ. ಒಬ್ಬ ಗಿಲ್ಲಿ ನಟ ರೈತರ ಮಗ ಗೆದ್ದ, ಇಡೀ ಮುಖ್ಯಮಂತ್ರಿಯಿಂದ ಹಿಡಿದು ಪ್ರತಿಯೊಬ್ಬರು ಹೋಗಿ ಭೇಟಿ ಆದ್ರಲ್ಲ. ನಾವು 1008 ಮದುವೆ ಮಾಡಿದ್ದೀವಿ, ಒಂದಲ್ಲ ಎರಡಲ್ಲ, 1008 ಮದುವೆ ಮಾಡಿದ್ವಿ. ಆ 1008 ಮದುವೆ ಮಾಡಿದಂಥ ಕುಟುಂಬಗಳಿಗೆ ಪ್ರತಿಯೊಂದನ್ನು ಫ್ರೀಯಾಗಿ ಕೊಟ್ಟಿದ್ದೀವಿ. ತಾಳಿಯಿಂದ ಹಿಡಿದು, ಕಾಲುಂಗ್ರದಿಂದ ಹಿಡಿದು, ಬಟ್ಟೆಯಿಂದ ಹಿಡಿದು, ಹೂವಿನ ಹಾರದಿಂದ ಹಿಡಿದು ಹೆಚ್ಚು ಕಮ್ಮಿ ಒಂದೊಂದು ಕುಟುಂಬ ಹತ್ತತ್ರ ಒಂದೊಂದು ಲಕ್ಷ, 1.5 ಲಕ್ಷ, 1,20,000 ಖರ್ಚಾಗಿದೆ ಒಂದೊಂದು ಕುಟುಂಬಗಳಿಗೆ. ನಮ್ಮ ಶೃಂಗೇರಿ ಮಠ ನಮಗೆ ಈ ಮದುವೆಗೆ ತುಂಬ ಸಹಕಾರ ಮಾಡ್ತು. ವೀರೇಂದ್ರ ಹೆಗ್ಗಡೆ ಅವರು ತಾಳಿ ಕೊಟ್ಟರು 1008 ಕುಟುಂಬಗಳಿಗೆ. ಆದರೆ ಸರ್ಕಾರ ಯಾಕೆ ಇದನ್ನ ಪರಿಗಣನೆಗೆ ತಗೊಳ್ಳಿಲ್ಲ ಅನ್ನೋದು ಬೇಜಾರು. ಈಗ ನಾನು ಬೃಹತ್ ಪ್ರತಿಭಟನೆಯನ್ನು ಸುಮಾರು ಒಂದು 60-70 ಸಾವಿರ ಜನಗಳನ್ನು ಸೇರಿಸಿ ನಾಳೆ 29ನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ನಾವು ಸ್ಟ್ರೈಕ್ ಮಾಡ್ತಾ ಇದೀವಿ. ಯಾಕಂದ್ರೆ ರೈತರ ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ, ರೈತರ ಮಕ್ಕಳಿಗೆ ಹೆಣ್ಣು ಕೊಡಿಸ್ಬೇಕು, ರೈತರ ಮಕ್ಕಳಿಗೆ ಹೆಣ್ಣು ಕೊಡಬೇಕು. ಜೊತೆಗೆ ಮುಂದಿನ ದಿನಗಳಲ್ಲಿ 18 ವರ್ಷದ ಒಳಗಡೆ ಓಡೋಗ್ತಾರಲ್ಲ ಹೆಣ್ಣು ಮಕ್ಕಳು, ಅದನ್ನ ತಡೆಗಟ್ಟಬೇಕು ಅಂತ ಹೇಳಿದ್ರೆ ನೀವು ರೈತರ ಮಕ್ಕಳನ್ನ ಮದುವೆ ಆಗಿ, ಮದುವೆ ಆದ್ರೆ ನಾವು ಒಂದು 10 ಲಕ್ಷ ರೂಪಾಯಿ ಮನೆಯನ್ನ ಕೊಡ್ತೀವಿ ಅಂತ ಹೇಳಿದ್ರೆ ಯಾರು ಕೂಡ ಬೇಗ ಮದುವೆ ಆಗೋದಿಲ್ಲ. ಆಮೇಲೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್, ಸಮಾಜ ಕಲ್ಯಾಣ ಇಲಾಖೆಯವರು ಮದುವೆ ಆದ 15 ವರ್ಷಕ್ಕೆ ಹುಡುಗಿ ಮದುವೆ ಆದಾಗ ಅವ್ರ ಊರಿಗೆ ಹೋದಾಗ ಅವ್ರು ಹೋದ ತಕ್ಷಣ ತಾಳಿಯನ್ನ ಬಿಚ್ಚಿಟ್ಬಿಡ್ತಾರೆ, ಅವ್ರ ಈ ಕಡೆ ಬಂದ್ಮೇಲೆ ಮತ್ತೆ ಸಂಸಾರ ನಡೆಸ್ತಾರೆ. ಹಾಗಾಗಿ ಇದೆಲ್ಲ ನೀವು ಮಾಡಿದ್ರೆ ನನಗೇನು ಸರಿ ಅನ್ನಿಸ್ತಾ ಇಲ್ಲ, ಸಮಂಜಸ ಅನ್ನಿಸ್ತಾ ಇಲ್ಲ. ನಿಮ್ಮಲ್ಲಿ ಸಾಧ್ಯವಾದ್ರೆ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ಮಾನ್ಯ ನಮ್ಮ ಕೇಂದ್ರ ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೆ ನಾನು ವಿನಂತಿಯನ್ನು ಮಾಡ್ತೇನೆ. ದಯಮಾಡಿ ನೀವು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಮಾಡುವಂಥ ಕೆಲಸನ, ಅದಕ್ಕೆ ಖರ್ಚು ಮಾಡ್ತಿರುವಂಥ ದುಡ್ಡನ್ನು ನೀವು ದಯಮಾಡಿ ಇವತ್ತು ಒಂದು ಒಂದು ಹುಡುಗ ಏನಾದರೂ 15 ವರ್ಷಕ್ಕೆ ಕರ್ಕೊಂಡೋಗಿ ಮದುವೆ ಆಗ್ಬಿಟ್ರೆ ಹುಡುಗನಿಗೆ ಕೋರ್ಟಿಗೆ ಹಾಕ್ತಾರೆ. ಕೋರ್ಟಿಗೆ ತೊಗೊಂಡೋದ್ರೆ ಅವನು 6-7 ಲಕ್ಷ ರೂಪಾಯಿ ಖರ್ಚು ಮಾಡಿ ಹೊರಗಡೆ ಬರಬೇಕಾಗುತ್ತೆ. ಯಾಕಂದರೆ ಮನೆ ಪರಿಸ್ಥಿತಿ ತುಂಬ ಹದಗೆಟ್ಟಿದೆ. ದಯಮಾಡಿ ನೀವು ಇದನ್ನೆಲ್ಲ ಮುಂದಿನ ದಿನಗಳಲ್ಲಿ ತರಬೇಕು. ರೈತನಿಗೆ ನೀರಾವರಿಯನ್ನು ಕೊಡಬೇಕು, ಕರೆಂಟ್ ಕೊಡಬೇಕು ಫ್ರೀ. ಎಲ್ಲ ವರ್ಗದ ಜನರಿಗೆ ವಸತಿಯನ್ನು ಕಲ್ಪಿಸ್ಕೊಡ್ಬೇಕು. ಎಲ್ಲ ವರ್ಗದ ಜನರಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು. ಎಲ್ಲ ವರ್ಗದ ಜನರಿಗೆ ಆರೋಗ್ಯವನ್ನು ವಸತಿ ಫ್ರೀಯಾಗಿ ಕೊಡಬೇಕು. ಇನ್ಯಾವುದನ್ನು ಫ್ರೀಯಾಗಿ ಕೊಡೋದು ಬೇಡ. ಮೊದಲನೇದಾಗಿ ನಮ್ಮ ರೈತರಿಗೆ ನೀರು ಮತ್ತು ಕರೆಂಟನ್ನು ಫ್ರೀ ಕೊಡಿ. 224 ಕ್ಷೇತ್ರದಲ್ಲಿ ಅಣೆಕಟ್ಟುಗಳನ್ನು ನಿರ್ಮಾಣ ಮಾಡಿ, ನೀರಾವರಿಯನ್ನು ಕೊಟ್ಟು ಅವನು ಬೆಳೆದಂಥ ಬೆಳೆಗೆ 224 ಕ್ಷೇತ್ರ, 31 ಜಿಲ್ಲೆ, 6800 ಗ್ರಾಮ ಪಂಚಾಯತ್ ಒಳಗಡೆ ರೈತ ಕೇಂದ್ರವನ್ನು ತೆಗೆದು ರೈತನಿಗೆ ಸಹಕರಿಸಬೇಕು ಅಂತೇಳಿ ನಾನು ಈ 77ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ನಾನು ಆಗ್ರಹಿಸ್ತೇನೆ. ನಮಸ್ಕಾರ.
ಎಲ್ಲರಿಗೂ 77ನೇ ವರ್ಷದ ಗಣರಾಜ್ಯೋತ್ಸವ ದಿನಾಚರಣೆಯ ಅಂಗವಾಗಿ ಸ್ವಾಗತ. ನಮ್ಮ ಪ್ರಚಾರ ಸಮಿತಿ ವೃಂದಾಮಣಿ ಅವ್ರಿಗೂ ಸ್ವಾಗತ. ನಮ್ಮ ರಾಜ್ಯಾಧ್ಯಕ್ಷರಾದ ಚಂದ್ರಶೇಖರ್ ಅವ್ರಿಗೂ ಸ್ವಾಗತ. ಈ ದಿನ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ನಾನು ಇರೋದು ಹುಲಿ ಜೊತೆ, ಇಲಿ ಜೊತೆ ಅಲ್ಲ. ನಮ್ಮ ರಾಜ್ಯಾಧ್ಯಕ್ಷರು ಎಂಥವ್ರು ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದೆ. ಅದನ್ನ ನಾವು ಅರ್ಥ ಮಾಡಿಸೋದು ಅಗತ್ಯ ಇಲ್ಲ. ಇವತ್ತು ಅವರು 350-400 ಕಿಲೋಮೀಟ್ರಿಂದ ಇಲ್ಲಿವರೆಗೂ ಬಂದಿದ್ದಾರೆ ಅಂದರೆ ಅದು ನಮ್ಮ ಮೇಲಿರೋ ಅಭಿಮಾನಕ್ಕೆ. ಅವರು ಒಂದು ಸಂಘಟನೆನ ಆಯೋಜಿಸಬೇಕು ಇಡೀ ಕರ್ನಾಟಕದಲ್ಲಿ. ನನಗೆ ಕೇಳಿದ್ರು ಯಾರೋ ಒಬ್ಬರು ರೈತ, ನೀನು ಬೆಂಗಳೂರಲ್ಲಿ ಏನಮ್ಮ ನೀನು ರೈತರ ಸಂಘಟನೆ ಕಟ್ತೀಯಾ, ರೈತರು ಎಲ್ಲಿದ್ದಾರೆ ಅಂತ ಬೆಂಗಳೂರಲ್ಲಿ ನೀನು ರೈತರ ಸಂಘಟನೆ ಕಟ್ತೀಯಾ ಅಂತ. ಆದರೆ ಇಡೀ 28 ಕ್ಷೇತ್ರದಲ್ಲೂ ರೈತರ ಸಂಘಟನೆ ಕಟ್ಟಿ ನಾನು ರೈತರು ಬಾವುಟ ಆರಿಸಿ ನಾನು ನಮ್ಮ ಅಧ್ಯಕ್ಷರ ಹೆಸರನ್ನ ನಾನು ತರಲಿಲ್ಲ ಅಂದರೆ ಇವತ್ತಿನ ನಾನು ಮತ್ತೆ ಈ ಹಸಿರು ಶಾಲು ಹಾಕಲ್ಲ, ಹಸಿರು ಶಾಲು ಹಾಕಲ್ಲ. 1008 ಮದುವೆ ಮಾಡುವಾಗ ನಮ್ಮ ಅಧ್ಯಕ್ಷರಿಗೆ ತುಂಬಾ ತೊಂದರೆ ಕೊಟ್ಟರು. ಒಂದು ಮಿನಿಸ್ಟ್ರು ಬರಲಿಲ್ಲ, ಒಂದು MLA ಬರಲಿಲ್ಲ, ಯಾರೂ ಬರಲಿಲ್ಲ. ಆದರೂ ಅವರು ಸೋಲಿಲ್ಲ, ಹಿಂದೆ ಹೋಗಲಿಲ್ಲ, ಮುಂದೆ ಬಂದರು. ಅವ್ರ ಜೊತೆಲಿರೋ ನಾವು ಅವ್ರಿಗಿರೋ ಒಂದು ಹೆಜ್ಜೆ ಮುಂದೆ ಬರೋಕ್ಕೆ ಇಷ್ಟಪಡ್ತೀವಿ ಹೊರತು ಹಿಂದೆ ಹೋಗಲ್ಲ. ಈ ಎರಡು ಮಾತಾಡಿ ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ವೃಂದಾಮಣಿ ಅಂತ. ಕರ್ನಾಟಕ ರೈತೋದಯ ಹಸಿರು ಸೇನೆಯ ಬೆಂಗಳೂರು ಪ್ರಚಾರ ಸಮಿತಿ ಅಧ್ಯಕ್ಷರು. 77ನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯಗಳು ಎಲ್ಲರಿಗೂ ಕೋರ್ತೀನಿ, ನಾಡಿನ ಸಮಸ್ತ ಜನತೆಗೆ. ಹಸಿರು ಸೇನೆ ವತಿಯಿಂದ ಏನು ನಾವು 1008 ಜೋಡಿನ ಮದುವೆನ ಮಾಡಿದ್ದಾರೆ ನಮ್ಮ BT Chandrashekhar ಅವರು, ಸಂಸ್ಥಾಪಕರು, ಚಿಕ್ಕಮಗಳೂರು ಜಿಲ್ಲೆಯವರು ಅವರು. ಇವತ್ತು ಅಲ್ಲಿಂದ ಬಂದು ಎಲ್ಲ ಇಡೀ ಕರ್ನಾಟಕನೇ ಓಡಾಡಿ ಪ್ರತಿ ಒಂದು ಜೋಡಿನೂ ಕಲೆಕ್ಟ್ ಮಾಡಿ ಇವತ್ತು ಒಂದು ಮದುವೆ ಮಾಡೋದೇ ತುಂಬ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಇಡೀ ಜನನೇ ಕಲೆಕ್ಟ್ ಮಾಡಿ ಬಡವ್ರುಗಳನ್ನ ಕರ್ತಂದು ಅವ್ರಿಗೆ ಅನುಕೂಲ ಆಗೋ ರೀತಿಲಿ ಪಾತ್ರೆ ಸಾಮಾನು, ಮದುವೆಗಳಲ್ಲಿ ಪ್ರತಿಯೊಂದು ಸಾಂಪ್ರದಾಯಿಕವಾಗಿ ಕಂಕಣ ಶಾಸ್ತ್ರ, ಅರ್ಶಿನ ಶಾಸ್ತ್ರ, ಬಳೆ ಶಾಸ್ತ್ರ, ತಾಳಿ, ಕಾಲುಂಗ್ರ ಪ್ರತಿಯೊಂದನ್ನು ಕೊಟ್ಟು ಅವ್ರಿಗೆ ಪಾತ್ರೆ ಸಾಮಾನು ಒಂದು ಸಂಸಾರಕ್ಕೆ ಏನಾಗಬೇಕು ಅದನ್ನು ಕೊಟ್ಟಿದ್ದಾರೆ. ಅದನ್ನು ಕೊಟ್ಟು ಇವತ್ತು ಇಡೀ ಕರ್ನಾಟಕನೇ ತಿರುಗಿ ನೋಡೋದ ಥರ ಅವರು ಒಂದು ಮದುವೆನ ಕಾರ್ಯಕ್ರಮನ ಅವರು ಮಾಡಿದ್ದಾರೆ. ಅಂಥ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಒಬ್ಬರು ಕೂಡ ರಾಜಕಾರಣಿಗಳು ಒಂದು ಬೆಂಬಲ ಕೊಡಲಿಲ್ಲ ಅನ್ನೋದೊಂದು ನಮಗೆ ನಿರಾಶೆಯಾಗಿದೆ. ಅದು ಬೇಡ, ಪರವಾಗಿಲ್ಲ, ಅವ್ರು ಕೊಡದೇ ಇದ್ರೂ ಪರವಾಗಿಲ್ಲ. ಏಕೆಂದರೆ ಇವತ್ತು ಹಲವಾರು ಸ್ವಾಮೀಜಿಯವರು, ಗುರುಜಿಗಳು, ಈಗ ಶೃಂಗೇರಿ ಮಠದ ಸ್ವಾಮೀಜಿಗಳು ನಮ್ಮ ಜೊತೆ ನಿಂತ್ಕೊಂಡ್ರು. ಹಂಗೆ ನಮ್ಮ ಧರ್ಮಸ್ಥಳ ಕ್ಷೇತ್ರದ ವೀರೇಂದ್ರ ಹೆಗ್ಗಡೆಯವರು ತಾಳಿ ಕಾಲುಂಗ್ರ ಅವರು ಕೊಟ್ಟರು. ಬಟ್ಟೆನ ನಮ್ಮ ಸರವಣ ಸರ್ ಸಾಯಿ ಗೋಲ್ಡ್ ಪ್ಯಾಲೇಸ್ ಅವರು ಕೊಟ್ಟರು. ಹೀಗೆ ಎಲ್ಲರೂ ಒಂದು ಎಲ್ಪ್ ಮಾಡಿದ್ದಕ್ಕೆ ಈಗ ಒಂದು ಕೈ ಜೋಡಿಸಿ ನಾವು ಕೂಡ ನಿಂತು ಒಂದು ಕೆಲಸಗಾರರಾಗಿ ನಾವು ಕೆಲಸ ಮಾಡಿ ರೈತರ ಮಕ್ಕಳಿಗೆ ಒಳ್ಳೇದಾಗಲಿ ಅಂತ ನಾವು ಇವತ್ತು ಎಲ್ಲಾನು ಮಾಡಿದ್ದೀವಿ. ಅದನ್ನು ಖಂಡಿಸಿ ನಾವು ಇವತ್ತು ಗಣನೆಗೆ ತಗೊಂಡು ಸರ್ಕಾರದ ವತಿಯಿಂದ ನಾವು ಮುಂಚೆನೇ ಒಂದು 4 ವರ್ಷದ ಹಿಂದೆನೇ ನಾನೊಂದು ಘೋಷಣೆ ಕೂಗಿದ್ದೆ. ಯಾಕೆಂದರೆ ನಾನು ಒಂದು ವಧುವರರ ವೇದಿಕೆ ಮಾಡ್ತಾ ಇದ್ದೆ. ಮಾಡ್ತಾ ಇರುವಾಗ ಹೆಚ್ಚಿನ ಒಂದು ಹೆಣ್ಣು ಮಕ್ಕಳು ಇಲ್ಲದೆ ಇರೋ ಕಾರಣ ನಮ್ಮ ರೈತರ ಮಕ್ಕಳನ್ನ ಮದುವೆ ಆಗ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೆ 5,000 ಪ್ರೊಫೈಲು ನನ್ನ ಕೈಯಡಿಗೆ ಬಂತು. ಆವತ್ತೇ ನಾವು ಎಚ್ಚೆತ್ಕೊಂಡು ರೈತರ ಕಲ್ಯಾಣ ಆಗುವಂಥ ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ, ಆ ಒಂದು ಗಂಡು ಮಗುಗೆ ಏನೂ ಇಲ್ಲ, ಅವನಿಗೆ ಅಕೌಂಟ್ ಬ್ಯಾಲೆನ್ಸ್ ಇಲ್ಲ ಅನ್ನೋ ಕಾರಣಕ್ಕೆ ಹೆಣ್ಮಕ್ಳು ರಿಜೆಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ಕಂಡು ಬಂತು ನಮಗೆ. ಆ ಒಂದು ಕಾರಣ ಇಟ್ಕೊಂಡು ನಾವೇನು ಮಾಡಿದ್ವಿ, ರೈತರ ಮಗನ್ನ ಯಾರು ಮದುವೆ ಆಗ್ತಾರೋ ಅವನಿಗೆ 10 ಲಕ್ಷ ಬಾಂಡ್ ಪೇಪರ್ ಸರ್ಕಾರದಿಂದ ನಮಗೆ ಅವ್ರಿಗೆ ಇದು ಇಡಬೇಕು, FD ಇಡಬೇಕು ಅಂತ ನಾವು ಮನವಿ ಮಾಡಿದ್ವಿ. ಅದು ಆಗಲಿಲ್ಲ ಅವ್ರ ಕೈಲಿ. ಏಕೆಂದರೆ ಈ ಸರ್ಕಾರ ಬಂದಮೇಲೆ ಎಲ್ಲ ವೇಸ್ಟ್ ಮಾಡಾಕ್ಬಿಟ್ರು. ಈಗ ನಮ್ಮ BT Chandrashekhar ಅವರು ಅದನ್ನೇ ಇಂಟೆನ್ಷನ್ ಇಟ್ಕೊಂಡು ಕಡು ಬಡವ್ರಿಗೆ, ಅವ್ರಿಗೆ ಮನೆ ಇಲ್ಲದೆ ಇರುವಂಥವ್ರಿಗೆ 10 ಲಕ್ಷದ ಒಂದು ವೆಚ್ಚದಲ್ಲಿ ಒಂದು ಮನೆ ಕಟ್ಟಿಕೊಡಿ, ಅವ್ರವ್ರ ಊರ ಜಾಗದಲ್ಲೇ ಒಂದು ಮನೆ ಕಟ್ಟಿಕೊಡಿ, ಜಾಗದಲ್ಲಿ, ಗೌರ್ಮೆಂಟ್ ಜಾಗದಲ್ಲಿ ಅವ್ರಿಗೊಂದು ಸ್ಥಳ ಆಗುತ್ತೆ, ಒಂದು ವ್ಯವಸ್ಥೆ ಆಗುತ್ತೆ, ಜೀವನಕ್ಕೆ ದಾರಿ ಆಗುತ್ತೆ ಅಂತ ಅವರು ಇದನ್ನ ಕೈಗೆತ್ಕೊಂಡು ಮಾಡ್ತಾ ಇದ್ದಾರೆ. ಅದು ತುಂಬ ಒಳ್ಳೆ ಕೆಲಸ ಅಂತ ಪರಿಗಣಿಸಿ ಅವರು ನಮಗೆ ಒಂದು ಸಪೋರ್ಟ್, ಬೆಂಬಲ ಕೊಡಬೇಕು ಸರ್ಕಾರದಿಂದ ಅಂತ ನಾವು ಕೇಳ್ಕೊತೀವಿ. ಇದೇ 29ನೇ ತಾರೀಕು ಸ್ಟ್ರೈಕ್ ಆಗ್ತಾ ಇದೆ ಫ್ರೀಡಮ್ ಪಾರ್ಕಲ್ಲಿ. ಇದ್ರ ಬಗ್ಗೆನೇ ಒಂದು 1008 ಜೋಡಿ ಮದುವೆ ಮಾಡಿರೋ ಅಂತ ಜೋಡಿಗಳಿಗೆ ಅವ್ರಿಗೊಂದು ಮನೆ ಕಲ್ಪಿಸ್ಕೊಡ್ಬೇಕು ಅಂತ ನಮ್ಮ ನಿಟ್ಟಿನಲ್ಲಿ ನಾವು ಹೋಗಿ ಅಲ್ಲಿ ಫ್ರೀಡಮ್ ಪಾರ್ಕಲ್ಲಿ ನಾವು ಇದು ಸಮಾವೇಶ ಮಾಡ್ತಾ ಇದ್ದೀವಿ ಸರ್.
ಸ್ವತಂತ್ರ ಗಣರಾಜ್ಯೋತ್ಸವದ 77ನೇ ವರ್ಷದ ಆರ್ಥಿಕ ಶುಭಾಶಯಗಳು. ನಮಗೆ ಸ್ವತಂತ್ರ ಸಿಕ್ಕಿ 77 ವರ್ಷ ಆಯಿತು. 77 ವರ್ಷದಲ್ಲಿ ನಮ್ಮ ಸಾಧನೆಗಳೇನು, ನಮ್ಮ ಕೆಲಸಗಳೇನು, ನಮಗೆ ಸಿಕ್ಕಂಥ ಸಂವಿಧಾನದೊಳಗಡೆ ನಾವು ಏನೇನು ಬಳಸ್ಕೊಂಡ್ವಿ, ಏನೇನು ಜನಗಳಿಗೆ ಕೊಟ್ವಿ, ಮತ್ತು ಜನಗಳಿಗೆ ನಾವು ಯಾವ್ಯಾವ ಥರ ಸಹಕರಿಸಿದ್ವಿ, ಜನಗಳಿಗೆ ಯಾವ ಥರ ನಾವು ಸ್ಪಂದಿಸಿದ್ವಿ ಅನ್ನೋ ಒಂದು ಮುಖೇನ ಇವತ್ತು ನಮ್ಮ ಬೆಂಗಳೂರು ನಗರ ಅಧ್ಯಕ್ಷರು ನಮ್ಮ ಲತಾ ಮೇಡಮ್ ಅವರು
ತಿಂಡಿ ಬಿದ್ದೈತೆ.
ಒಂದು
ತಿಂಡಿ ಬಿದ್ದೈತೆ.
ಆಸ್ಪತ್ರೆಯನ್ನ ಕರೆಸಿ ಒಂದು ಶಿಬಿರವನ್ನ ಮಾಡ್ತಾ ಬಡ ಕುಟುಂಬಗಳಿಗೆ ಒಳ್ಳೇದಾಗ್ಲಿ, ಆ ಕುಟುಂಬಗಳು ಆಸ್ಪತ್ರೆ ಗಂಟ ಹೋಗೋಕೆ ಕಷ್ಟ ಆಗುತ್ತೆ. ಹಾರ್ಟ್ ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು, ತಲೆನೋವು ಆಗಿರ್ಬೋದು, ಕೈಕಾಲು ನೋವು ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, ಯಾವುದೇ ಮೂಲವಾದ ಕಾಯಿಲೆ, ಯಾವುದೇ ಕಾಯಿಲೆ ಆಗಿರ್ಬೋದು. ಒಂದು ಸಾಮಾನ್ಯ ಮನೆಯಲ್ಲಿ ಹುಟ್ಟಿರುವಂಥ ಒಬ್ಬ ಹೆಣ್ಣುಮಗಳು ಇಂಥ ಒಳ್ಳೆ ಕಾರ್ಯಕ್ರಮಕ್ಕೆ ಮುಂದಾಗ್ತಾರೆ ಮತ್ತೆ ಇಂಥ ಕಾರ್ಯಕ್ರಮ ಮಾಡ್ತಾರೆ ಅಂದರೆ ನಿಜವಾಗ್ಲೂ ನಮಗೂ ಕೂಡ, ನಮ್ಮ ಸಂಘಟನೆಗೂ ಕೂಡ ತುಂಬ ಅಪರೂಪವಾದ ಗೌರವವನ್ನು ತಂದುಕೊಟ್ಟ ಲತಮ್ಮವರು ಮುಂದಿನ ದಿನಗಳಲ್ಲಿ ಅವ್ರದ್ದೇ ಆದ ಶಕ್ತಿಯನ್ನ ನಿಮ್ಮ ಕ್ಷೇತ್ರದಲ್ಲಿ ಒಳ್ಳೆಯ ವಿಚಾರಗಳು ಅವ್ರು ಯಾವತ್ತೂ ಹೇಳ್ತಿರ್ತಾರೆ, ಸರ್ ಬಡವರಿಗೆ ಆ ಥರ ಮಾಡಬೇಕು, ಈ ಥರ ಮಾಡಬೇಕು, ಅವ್ರಿಗೆ ಒಳ್ಳೇದು ಮಾಡಬೇಕು, ಮನೆಗಳಿಲ್ಲ, ಕೆಲಸ ಇಲ್ಲ, ಮತ್ತು ಆಮೇಲೆ ಫ್ಯಾಕ್ಟ್ರಿಗಳಲ್ಲಿ ಜನಗಳಿಗೆ ನ್ಯಾಯವಾಗ ಸಂಬಳಗಳು ಕೊಡ್ತಾ ಇಲ್ಲ, ಆಮೇಲೆ ಪೆನ್ಷನ್ ಬರ್ತಾ ಇಲ್ಲ, ತುಂಬ ಮೋಸ ಆಗ್ತಿದೆ ಸರ್. ನಮ್ಮ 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 ಕ್ಷೇತ್ರದಲ್ಲಿ ತುಂಬ ಸುಮಾರು ಹೆಚ್ಚಿಗೆ 30-40 ಫ್ಯಾಕ್ಟ್ರಿಗಳಿದ್ದಾವೆ. ಆ ಫ್ಯಾಕ್ಟ್ರಿಗಳಲ್ಲಿ ತುಂಬ ಜನಗಳು ನಮಗೆ ಬಂದು ತಿಳಿಸ್ತಾ ಇದ್ದಾರೆ ಸರ್, ಅವ್ರಿಗೆ ಏನಾದರೂ ಸಹಾಯ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಾನು ಹೇಳ್ತೀನಿ, ಸ್ವಲ್ಪ ನೀನು ಪರಿಚಯ ಆಗ್ಬೇಕಮ್ಮ ಇಲ್ಲಿ.
ಯಾವುದೋ ಪಕ್ಷಕ್ಕೆ ಸೀಮಿತವಾಗಬಾರ್ದು ನೀನು, ಎಲ್ಲರಿಗೂ ಎಲ್ಲರನ್ನ ನಿನ್ನ ಸಂಭಾಳಿಸ್ಕೊಂಡು ಎಲ್ಲರನ್ನು ಜೊತೆಲಿ ಇಟ್ಕೊಂಡು ಹೋಗ್ಬೇಕಮ್ಮ ನೀನು ಅಂತಾಗ ಆ ತಾಯಿ ಗಣರಾಜ್ಯೋತ್ಸವ ದಿನ ಸರ್ ನಾನೊಂದು ಬಡವರಿಗೆ ಒಂದು ಆಸ್ಪತ್ರೆಯನ್ನ ಕರೆಸಿ ಒಂದು ನಾನು ಟ್ರೀಟ್ಮೆಂಟ್ ಅನ್ನ ಕೊಡಿಸ್ಬೇಕು ಅಂತಿದ್ದೀನಿ ಸರ್, ತಾವು ದಯಮಾಡಿ ಬರಬೇಕು ಅಂತ ಹೇಳಿದಾಗ, ಅಯ್ಯೋ ನಾರಾಯಣ, ನಾವಿರೋದೇ ಬಡವರಿಗೋಸ್ಕರ, ನೀವು ಅಂತ ಒಳ್ಳೆ ಕೆಲಸ ಮಾಡ್ತೀವಿ ಅಂದ್ರೆ ಖಂಡಿತವಾಗ್ಲೂ ಬರ್ತೀವಮ್ಮ ಅಂತೇಳಿ ಸುಮಾರು ಹತ್ತತ್ರ 400 200 280 ಕಿಲೋಮೀಟರ್ ನಮ್ಮೂರು. ಅಲ್ಲಿಂದ ಇವತ್ತು ನಮ್ಮ ಲತಾ ಮೇಡಮ್ ಅವರು ಮಾಡಿರುವಂತಹ ಈ ಕಾರ್ಯಕ್ರಮಕ್ಕೆ ಸಪ್ತಗಿರಿ ಆಸ್ಪತ್ರೆಯವರು ತುಂಬಾ ವಿಶೇಷವಾಗಿ ಬಂದಿರುವ ಎಲ್ಲ ಸಪ್ತಗಿರಿ ವೈದ್ಯರು ಮತ್ತೆ ನರ್ಸ್ಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಸಪ್ತಗಿರಿ ನೋಡಿ, ನಾನು ಹೇಳೋದು ಸಪ್ತಗಿರಿ ಆಸ್ಪತ್ರೆ ಇಡೀ ಕರ್ನಾಟಕದಾದ್ಯಂತ ಫ್ರೀಯಾಗಿ ಸರ್ವಿಸ್ ಕೊಡ್ತಾ ಇರುವಂತದ್ದು, ಯಾವುದೇ ದುಡ್ಡು ಮತ್ತೊಂದಿಲ್ಲ, ತುಂಬಾ ಎಲ್ಲ ಫ್ರೀಯಾಗಿ ಮಾಡ್ಕೊಡ್ತಿರುವಂತ ಈ ಸಪ್ತಗಿರಿ ಆಸ್ಪತ್ರೆ ನಿಜವಾಗ್ಲೂ ನಾನು ಅವರಿಗೆ ಚಿರನುಡಿಯಾಗಿರ್ತೇನೆ. ಆದ್ರೆ ಜೊತೆಗೆ ಮುಂದಿನ ದಿನಗಳಲ್ಲಿ ಇಡೀ ಕರ್ನಾಟಕದ ಉದ್ದಗಲಕ್ಕೂ ನಾನು ಸಪ್ತಗಿರಿ ಆಸ್ಪತ್ರೆಯವರ ಸಪೋರ್ಟ್ ಅನ್ನು ತಗೊಂಡು ಎಲ್ಲ ರೈತ ಬಾಂಧವರಿಗೆ, ಎಲ್ಲ ರೈತರಿಗೆ ಇಂಥ ಶಿಬಿರಗಳನ್ನ ಮಾಡ್ತಾ ನಮ್ಮ ಸಂಘಟನೆಯ ಶಕ್ತಿಯನ್ನ ತೋರಿಸ್ತಾ, ಮೊನ್ನೆ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ನಾವು 1008 ರೈತ ಕಲ್ಯಾಣೋತ್ಸವ ಸಮಾವೇಶವನ್ನ ಮಾಡಿದೀವಿ. ಅಂದ್ರೆ ಬಡವ್ರ ಮಕ್ಕಳಿಗೆ ಮದುವೆಯನ್ನ ಮಾಡಿದೀವಿ, 1008 ಇತಿಹಾಸ ದಾಖಲೆಯನ್ನ ಮಾಡಿದೀವಿ. ಆದ್ರೆ ಇವತ್ತು ಗಣರಾಜ್ಯೋತ್ಸವ ವಿಶೇಷ ದಿನ, ತುಂಬಾ ನೋವಿನಲ್ಲಿ ಉಳಿದ್ರು ಕೆಲವೊಂದು ಅಡೆತಡೆಗಳು ಆಗಿದೆ ನಮ್ಗೆ ಆಲ್ರೆಡಿ. ನಾನು ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಹೇಳಕ್ ಇಷ್ಟಪಡ್ತೇನೆ, ನನ್ನ ಬ್ಯಾನರ್ ಮುಟ್ಟಬೇಕಂದ್ರೆ ಯೋಚನೆನೂ ಕೂಡ ಮಾಡಬಾರ್ದು ನನ್ನ ಬ್ಯಾನರ್ ಮುಟ್ಟಕ್ಕೆ. ಯಾಕಂದ್ರೆ ಈಗ ಆಲ್ರೆಡಿ ಸುಮಾರು 4-5 ಜನದ ಮೇಲೆ FIR ಮಾಡಿ ಅವ್ರನ್ನ ಜೈಲಿಗೆ ಹಾಕಿದ್ದೀನಿ ನಾನು. ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಅನ್ನೋದು ಯಾರ್ದೋ ಸಂಘಟನೆ ಅಲ್ಲ, ಅದು ನಾನು ನನ್ನ ಬೆವರಿನಿಂದ ಕಟ್ಟಿರುವಂತ ಸಂಘಟನೆ, ರೈತರ ಸಂಘಟನೆ. ಶಾಲ್ ಬ್ಯಾನರ್ಗಳು ಹರಿಯೋದಾಗ್ಲಿ, ಅವ್ರಿಗೆ ಅಪಮಾನ ಮಾಡೋದಾಗ್ಲಿ ಅವು ಮಾಡಬಾರ್ದು ಯಾರು. ಯಾಕಂದ್ರೆ ನಾನು ಬೆಳೆಯೋದ್ರ ಜೊತೆಗೆ ನಮ್ಮವ್ರನ್ನ ಬೆಳೆಸ್ತಾರಲ್ಲ ಅಂತ ಯೋಗ್ಯತೆ ಯೋಗ್ಯ ಇರ್ಬೇಕು ಮನುಷ್ಯನಿಗೆ, ಯಾರೇ ಆಗ್ಲಿ, ನಾನಾಗ್ಲಿ ಇನ್ನೊಬ್ರಾಗ್ಲಿ. ಯಾರಿಗೆ ತೊಂದರೆ ಕೊಡೋದು ದೊಡ್ಡ ವಿಷಯ ಅಲ್ಲ. ತೊಂದರೆ ಕೊಟ್ರೆ ಆ ತೊಂದರೆ ನಮ್ಗೆ ಯಾವ ತರ ರಿವರ್ಸ್ ಕೊಡ್ತಾನೆ ಭಗವಂತ ಅಂದ್ರೆ ಮುಟ್ ನೋಡ್ಕೋಬೇಕು. ಭಗವಂತ ಕೊಟ್ರೆ ಮುಟ್ ನೋಡ್ಕೋಬೇಕು, ಆ ತರ ಕೊಡ್ತಾನೆ. ದಯಮಾಡಿ ಇನ್ಮೇಲೆ ಯಾವುದೇ ಮಾಡ್ಬೇಕಾದ್ರೆ ಅಮ್ಮ ನೀವು ದಯಮಾಡಿ ನೀವು ಧೈರ್ಯದಿಂದ ಮಾಡಿ. ಯಾಕಂದ್ರೆ ಕರ್ನಾಟಕದೊಳಗಡೆ ನಿಜವಾಗ್ಲೂ ನಾವು 1008 ಮದುವೆ ಮಾಡಿದೀವಿ, ಯಾರಿಗೂ ಭಯ ಪಡೋ ಅವಶ್ಯಕತೆ ಇಲ್ಲ. ನೀವು ರಾಜಕೀಯ ಬಿಟ್ಬಿಟ್ಟು, ಜಾತ್ಯತೀತ ಬಿಟ್ಬಿಟ್ಟು ನೀವೇನೇ ಸಮಾವೇಶ ಮಾಡ್ತೀರಿ, ಏನೇ ಸಂಘಟನೆ ಮಾಡ್ತೀರಿ, ಏನೇ ಸಹಾಯ ಮಾಡ್ತೀರಿ, ಇಂಥ ಶಿಬಿರಗಳು ಮಾಡ್ತೀರಿ, ಅದು ನಿಮ್ಮ ಸಂಘಟನೆ ಪರವಾಗಿರಲಿ ಅಮ್ಮ. ನೀವೆಲ್ಲರೂ ಸಂಘಟನೆ ಪರವಾಗಿ ಮಾಡಿ. ಇವತ್ತು ನನ್ನನ್ನು ಕರೆಸಿ ವೇದಿಕೆ ಒಳಗಡೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ನಾನು ಅನಂತ ಕೋಟಿ ನಮಸ್ಕಾರಗಳು ತಿಳಿಸ್ತಾ, ಇವತ್ತೇನು ನನ್ನ ತಾಯಂದಿರು, ನನ್ನ ಅಣ್ಣಂದಿರು, ನಮ್ಮ ತಂದೆಯಂದಿರು ಬಂದರೆ, ಅವರೆಲ್ಲ ಟ್ರೀಟ್ಮೆಂಟ್ ತಗೊಳಕ್ ಬಂದರೆ ಪಾಪ. ಎಲ್ಲರೂ ಟ್ರೀಟ್ಮೆಂಟ್ ತಗೊಂಡು ನಿಮಗೆಲ್ಲ ಒಳ್ಳೇದಾಗ್ಲಿ. ಏನೇನು ನೋವಿದೆ ಡಾಕ್ಟರ್ಗಳಿಗೆ ತಿಳಿಸಿ, ಪಾಪ ಅವರೆಲ್ಲ ಚೆಕಪ್ ಮಾಡಿ ನಿಮಗೆಲ್ಲ ಒಳ್ಳೇದು ಮಾಡ್ತಾರೆ. ಇಲ್ಲಾಗ್ಲಿಲ್ಲ ಅಂದ್ರೆ ಬರ್ಕೊಡ್ತಾರೆ, ಅವ್ರು ಸಪ್ತಗಿರಿಗೆ ಹೋಗ್ಬೋದು ಅಲ್ವಾ? ಇಲ್ಲೇನಾದ್ರು ಸಾಧ್ಯವಾಗಿಲ್ಲ ಅಂದ್ರೆ ಟ್ರೀಟ್ಮೆಂಟ್ಗಳನ್ನ ಹೊರಗಡೆ ನೀವು ನಿಮ್ಗೆ ಆಸ್ಪತ್ರೆಗೆ ಕರಿತೀರಿ. ಇಲ್ಲಾದ್ರೆ ಇಲ್ಲಿ ಮಾಡ್ತೀರಿ, ಏನಾದ್ರು ಇಲ್ಲ ಅಂದ್ರೆ ನೀವು ಅಲ್ಲಿ ಕರ್ಕೊಂಡು ಹೋಗ್ತೀರಿ. ಓಕೆ, ಅದನ್ನು ಮಾಡ್ತಾರೆ. ದಯಮಾಡಿ ಫ್ರೀಯಾಗಿ ಇಂಥ ಶಿಬಿರಗಳು ಮಾಡಬೇಕಾದ್ರೆ ಯಾರೇ ಮಾಡ್ಲಿ, ಲತಮ್ಮ ಅಂತಲ್ಲ, ನಾನಲ್ಲ, ಯಾರು ಮಾಡಿದ್ರು ಇಂಥ ಶಿಬಿರಗಳಿಗೆ ದಯಮಾಡಿ ಹೋಗ್ರಿ. ನೀವು ಬಡವರು, ನೀವು ಇಂಥ ಶಿಬಿರಕ್ಕೆ ಹೋಗಿ ನಿಮ್ಮ ನಿಮ್ಮ ಅಂಗಾಂಗಗಳನ್ನ, ನಿಮ್ಮ ದೇಹಗಳನ್ನ, ನಿಮ್ಮ ಸರ್ವ ಅಂಗಗಳನ್ನ ಒಂದು ವೈದ್ಯರ ಹತ್ರ ತೋರಿಸಿದಾಗಲೇ ನಿಮಗೆ ಅದು ಸರಿಯಾಗುತ್ತೆ, ಇಲ್ಲಾಂದ್ರೆ ಕಷ್ಟ ಆಗುತ್ತೆ. ಒಂದು ನೋವಿದ್ರು, ಒಂದು ಸಣ್ಣ ಜ್ವರ ಬಂದ್ರೇನೆ ಜಾಸ್ತಿ ಆಗ್ಬಿಡುತ್ತೆ. ಈಗ ಕೋವಿಡ್ ಅಲ್ಲಿ ಬಂದು ಎಲ್ಲರಿಗೂ ಪಾಠ ಕಲಿಸಿದೆ ಆಲ್ರೆಡಿ. ಹುಷಾರಿಲ್ಲ, ದಯಮಾಡಿ ತೋರಿಸ್ಕೋಬೇಕು ನೀವೆಲ್ಲ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಮಾತಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ರಾಜ್ಯಾಧ್ಯಕ್ಷರಿಗೆ ಧನ್ಯವಾದ ಹೇಳಬೇಕು. ನಾವು ಇಂಥ ಒಂದು ಪ್ರೋಗ್ರಾಮ್ ಮಾಡ್ತೀವಿ ಅಂದಾಗ 350 ಕಿಲೋಮೀಟ್ರಿಂದ ಬಂದಿದ್ದಾರೆ ಇಲ್ಲಿ. ನಾನಿಲ್ಲಿ ಯಾವುದು ರಾಜಕೀಯ ಪರವಾಗಿ ನಾನು ಕೆಲಸ ಮಾಡ್ತಾ ಇಲ್ಲ. ಎಲ್ಲರ ಹತ್ರ ನಾನು ದಯವಿಟ್ಟು ಕೇಳ್ಕೊತೀನಿ, ಯಾರು ನಾನಿಲ್ಲಿ BJP, Congress, JDS ಅಂತ ನಾನು ಕೆಲಸ ಮಾಡ್ತಾ ಇಲ್ಲ. ನಾನೊಂದು ರೈತರ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಹಿಂದೆ ಇರೋರು ಕಮ್ಮಿ ಆದಾರಲ್ಲ, ಹುಲಿನ ಇಟ್ಕೊಂಡು ನಾನು ಮುಂದಕ್ಕೆ ನಡೀತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಆದರೆ ನನಗೆ ಸಹಕರಿಸ್ರಿ, ಯಾರು ನನಗೆ ತೊಂದರೆ ಮಾಡಬೇಡಿ. ಯಾಕಂದರೆ ನಾನು ನಿನ್ನೆ ಬ್ಯಾನರ್ ಕಟ್ಟಿದ್ದೀನಿ, ಬ್ಯಾನರ್ಗಳು ಅರ್ಧ ಹಾಕಿದ್ದಾರೆ, ಪರವಾಗಿಲ್ಲ. ಅವ್ರು ಎಷ್ಟು ಅರ್ಧ ಹಾಕ್ತಿರ್ತಾರೋ ನಾನು ಅಷ್ಟು ಕಟ್ತಾ ಇರ್ತೀನಿ. ನಾನು ತೊಂದರೆನ ಯೋಚನೆ ಮಾಡಲ್ಲ. ಅವ್ರು ಎಷ್ಟು ಹರಿತಿರ್ತಾರೋ ನಾನು ಅಷ್ಟು ಕಟ್ತಾ ಇರ್ತೀನಿ. ಯಾಕಂದರೆ ಚಂದ್ರಮ್ಮನ ಮಗಳು ಅಂತ ಅನ್ಸ್ಕೊಂಡಿರೋದು, ಬೇರೆಯವ್ರ ಮಗಳು ಅಂತ ಅನ್ಸ್ಕೊಂಡಿಲ್ಲ. ಇವತ್ತು ಈ ಜಾಗದಲ್ಲಿ ನಿಂತು ಇಂಥ ಒಂದು ಕೆಲಸ ಮಾಡ್ತಾ ಇದ್ದೀನಿ ಅಂದರೆ ಅದು ನಮ್ಮ ರಾಜ್ಯಾಧ್ಯಕ್ಷ ಧೈರ್ಯದಿಂದ. ನಾನೊಂದು MLA ಮನೆಗೆ ಹೋಗ್ದಲೇ ಇರೋಳು ಇವತ್ತು CM ಮನೆಗೆ ಹೋಗಿ ಬರ್ತಾ ಇದ್ದೀನಿ ಅಂದರೆ ಅದು ನಮ್ಮ ರಾಜ್ಯಾಧ್ಯಕ್ಷರು ಧೈರ್ಯದಿಂದ, ಇವತ್ತು ಇಲ್ಲಿ ನಿಂತಿರೋದು ಅವ್ರ ಸಹಕಾರದಿಂದ. ತೊಂದರೆ ಮಾಡಿ ಒಂದು ಹೆಣ್ಮಕ್ಳು ಏನೋ ಒಂದು ಮಾಡ್ತಾ ಇದ್ದೀನಿ ಅಂದಾಗ ಆದರೆ ಸಹಕರಿಸ್ರಿ, ಇಲ್ವಾ ಸುಮ್ಮನೆ ಇದ್ಬಿಡಿ, ತೊಂದರೆ ಅಂತೂ ಮಾಡಬೇಡಿ. ನಿನ್ನೆ ನಾನು 3 ಕಡೆ ಬ್ಯಾನರ್ ಕಟ್ಟಿದ್ದೀನಿ, 3 ಕಡೆ ಬ್ಯಾನರು ಕಿತ್ತೋಗಿದ್ದಾವೆ. ಪರವಾಗಿಲ್ಲ, ನನಗೆ ಖುಷಿ. ಅವ್ರು ಎಷ್ಟು ಅರ್ಧಾಗ್ತಾ ಇರ್ತಾರೋ ನನಗೆ ಅಷ್ಟು ಖುಷಿ. ನಾನು ಮತ್ತೆ ಮತ್ತೆ ಹೆಚ್ಚೆಚ್ಚು ಪ್ರೋಗ್ರಾಮ್ ಮಾಡ್ತಾ ಇರ್ತೀನಿ, ಗೌರ್ಮೆಂಟ್ ಸಹಕಾರ ಸೌಕರ್ಯ ಕೊಡಿಸ್ತಾ ಇರ್ತೀನಿ. ಇನ್ಮೇಲೆ ಮನೆ ಮನೆಗೂ ಹೋಗ್ತೀನಿ ನಾನು ಎಲ್ಲರ ಕಷ್ಟ ಕೇಳೋಕ್ಕೆ. ಇವತ್ತು ರಾಜಕಾರಣಿಗಳು ಮಾಡ್ತಿರೋ ಕೆಲಸನ ನಮ್ಮ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಸಂಘಟನೆಯಿಂದ ಪ್ರತಿಯೊಂದು ನಮ್ಮ ಗೋವಿಂದರಾಜನಗರ ಕ್ಷೇತ್ರದಲ್ಲಿ ಕಷ್ಟ ಅಂತ ಅಂದರೆ ತಡಿಯಪ್ಪ ನಮ್ಮ ರೈತರು ಸಂಘಟನೆಗೆ ಹೋಗ್ಬೇಕು ಅನ್ಬೇಕು ಎಲ್ಲರೂ. ಆ ಥರ ನಾನು ಬೆಳೆಸಿ ನಾನು ಇಲ್ಲೊಂದು ನೆಲೆ ಮಾಡಲಿಲ್ಲ ಅಂದರೆ ಅಮ್ಮ ಬೈಕ್.
ಅವ್ರು ಯಾವತ್ತೂ ಯಾರಿಗೂ ಗುರುತಿಸ್ಕೊಳ್ಳಿಲ್ಲ. ಅವ್ರು ಯಾವತ್ತೂ ನಾನು ಮಾಡಿದ್ದೀನಿ ಅಂತಲೂ ಹೇಳಿಲ್ಲ. ನಮ್ಮಮ್ಮ ಇವತ್ತು ಯಾಕಮ್ಮ ನೀನು ಯಾವ ರಾಜಕೀಯದಲ್ಲಿ ಮಾಡ್ತೀಯ ಕೆಲಸ ಅಂತ ಕೇಳಿಲ್ಲ, ಯಾವ ಸಂಘಟನೆಯಲ್ಲಿ ಮಾಡ್ತೀಯ ಅಂತ ಕೆಲಸ ಕೇಳಿಲ್ಲ. ನೀನೇನೇ ಮಾಡು, 10 ಜನಕ್ಕೆ ಒಳ್ಳೇದಾಗೋದು ಮಾಡು ಅಂತ ಹೇಳಿದ್ದಾರೆ. ಇವತ್ತು ಒಂದು ಏನೇ ಆಗಿರ್ಬೋದು, ಒಂದು ಹೆಣ್ಮ ಮಕ್ಕಳು ಸ್ಕಾಲರ್ಶಿಪ್ ಆಗಿರ್ಬೋದು, ಒಬ್ರದ್ದು ಸಂಬಳ ಆಗಿರ್ಬೋದು, ಒಂದು ಕಾರ್ಮಿಕರು ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ನಾನು ಎಷ್ಟೆಷ್ಟೋ ಯೋಜನೆಗಳನ್ನ ಯೋಚನೆ ಮಾಡಿದ್ದೀವಿ ನಾವು ನಮ್ಮ ಅಧ್ಯಕ್ಷರು. ಗೋವಿಂದರಾಜನಗರ ಕ್ಷೇತ್ರದಲ್ಲಿ ಹಸಿರು ಸೇನೆ ಅನ್ನೋದು ಎದ್ದು ನಿಂತು ಬಾವುಟ ಹಾರಿಸ್ಬೇಕು. ಗೋವಿಂದರಾಜನಗರ ಕ್ಷೇತ್ರನಲ್ಲ, ಬೆಂಗಳೂರಲ್ಲಿ 28 ಕ್ಷೇತ್ರದಲ್ಲೂ ನಮ್ದು ಹಸಿರು ಸೇನೆ ನಿಲ್ಲುತ್ತೆ, ನಿಂತೇ ನಿಲ್ಲುತ್ತೆ. ಎಲ್ಲಿವರೆಗೂ ನನ್ನ ಬ್ಯಾನರ್ ಹರಿತೀರೋ ನಾನು ಅಲ್ಲಿವರೆಗೂ ಕಟ್ತಾ ಇರ್ತೀನಿ. ತಿಂಗ್ಳಿಗೊಂದೊಂದು ಬ್ಯಾನರ್ ಕಟ್ತೀನಿ, ತಿಂಗ್ಳಿಗೊಂದೊಂದು ಫಂಕ್ಷನ್ ಮಾಡ್ತೀನಿ. ಅದು ನಾನು ನನ್ನ ಜೊತೆ ಇರೋದು ಇಲಿ ಮರಿ ಅಲ್ಲ, ಹುಲಿ ಮರಿ. ಹುಲಿನ ಇಟ್ಕೊಂಡು ನಾನು ಹೆಜ್ಜೆ ಹಾಕಿದ್ದೀನಿ. ಯಾರು ಮಾಡದೇ ಇರೋಂಥ 1008 ಮದುವೆನೂ ಮಾಡಿಸಿದ್ದೀವಿ ನಾವು. ಹಂಗಿದ್ಮೇಲೆ ಇಡೀ ರಾಜ್ಯದಲ್ಲೇ ನಾವು ಹೆಸರಾಗಿದ್ದೀವಿ, ಕೆಲಸ ಮಾಡಿದ್ದೀವಿ, ಬಡವ್ರ ಪರ ನಿಂತಿದ್ದೀವಿ, ಯಾರ ಹತ್ರ 1 ರೂಪಾಯಿ ಹಣ ತೊಗೊಂಡಿಲ್ಲ, ಎಲ್ಲಿ ಮೋಸ ದರೋಡೆ ಏನೂ ನಡೆಸ್ತಾ ಇಲ್ಲ ನಾವು. ದಯಮಾಡಿ ಎಲ್ಲರ ಹತ್ರ ನಾನು ಕೇಳ್ಕೊತೀನಿ, ನನಗೆ ಸಹಾಯ ಮಾಡಿ, ಅದು ಬಿಟ್ಬಿಟ್ಟು ಯಾರೂ ತೊಂದರೆ ಕೊಡಬೇಡಿ.
ರಂಗನಾಥಪುರ, ಕಾವೇರಿಪುರ, ನನ್ನ ಅಕ್ಕದಿರು, ನನ್ನ ತಂಗಿದಿರು. ಚಂದ್ರಮ್ಮ ಬೆಳಗ್ಗೆ ಹೋಗಿ ಸಾಯಂಕಾಲ ಬರ್ತಾಳೆ. ಚಂದ್ರಮ್ಮ ಕಷ್ಟಪಡ್ತಾಳೆ, ಯಾರೂ ಇಲ್ಲ. ಇಲ್ಲೇ ಕೂತಾರ ವ್ಯಕ್ತಿಗಳು. ಇವೆರಡೇ ವ್ಯಕ್ತಿ ನನಗೆ ಗೊತ್ತಿದ್ದು. ಆದರೂ ನಾನು ದುಡಿದು ಮಕ್ಕಳಿಗೆ ಬೆಳೆಸಿದ್ದೀನಿ. ಈ ಲೆಕ್ಕಾಚಾರ ನಿಂತ್ಕೊಳ್ಳೋಕೆ ಸ್ವಲ್ಪ ನನಗೆ ಕೋಪ. ನಾನು ಯಾರು ನಿಮ್ಮನ್ನು ಪರಿಚಯ ಮಾಡಲಿಲ್ವಲ್ಲ, ನನಗೆ ಅವ್ರು ಪರಿಚಯ ಮಾಡ್ಕೊಂಡ್ಬರ್ತಾರೆ. ನಿಮ್ಗೆ ಯಾಕೆ, ನಿನಗಿದು ಯಾಕೆ, ನಾವು ನಿಮ್ಮನ್ನು ಸಾಕಿದ್ದೀವಿ. ಈಗ ನನ್ನ ಮಕ್ಕಳು ನಾನು ಸಾಕಿದ್ದೀನಿ, ಇಡೀ ಪ್ರಪಂಚ ಜನ ನನ್ನ ಮಕ್ಕಳನ್ನ ನೀವು ಸಾಕ್ಬೇಕು. ಇದೊಂದೇ ನಾನು ರಂಗನಾಥಪುರದಲ್ಲಿ, ಇದು ಬಾಳೆನಕೆರೆಯಲ್ಲಿ ಮಶಾಣ ಇತ್ತು. ಇವತ್ತು ಬಾಳೆನಕೆರೆಯಲ್ಲಿ ಸಾವಿರಾರು ಪಾಪಿ ಎಲ್ಲರೂ ಬಂದು ಓಡಾಡ್ತಾರೆ. ಆ ಅಂಥದ್ರಲ್ಲಿ ನಮ್ಮ ಮಗಳನ್ನ ಮೊದಲೆಲ್ಲ ಹಾಕಿದ್ದೀನಿ. ದಯವಿಟ್ಟು ಲತಾ ಚಂದ್ರಮ್ಮನ ಮಗಳು, ಅವಳಿಗೇನೇ ಬಂದರೂ ಚಂದ್ರಮ್ಮ ಬೇಕಾಗಿಲ್ಲ, ನಾವು ಬೇಕು, ನಾವು ನಿಂತ್ಕೊಂತೀವಿ ಅನ್ನೋದು ನೀವೆಲ್ಲರೂ ಸೇರಿ ನಮ್ಮ ಮಗಳಲ್ಲ, ಇವತ್ತಿನ ನಿಮ್ಮ ಮಗಳು. ಇದು ಕಲೆ ಕಲೆಗೂ ನಾನು ಕೇಳ್ಕೊತಾ ಇದ್ದೀನಿ. ನನ್ನ ಮಗಳು ಇವತ್ತು ಅಲ್ಲ, ನಿಮ್ಮ ಪಕ್ಷ ನಿಮ್ಮ ಕಡೆ ಮಗಳು. ನಾವು ದುಡಿದಿದ್ದೀವಿ, ಮಕ್ಕಳು ಸಾಕಿದ್ದೀವಿ, ದುಡಿದಿದ್ದೀವಿ, ಕಷ್ಟಪಟ್ಟಿದ್ದೀನಿ, ಮಕ್ಳಿಗೆ ಬುದ್ಧಿ ಹೇಳಿದ್ದೀನಿ. ಅದೇ ನಾನು ಮಾಡ್ಲಿಕ್ಕೆ ಬಂದವಳೆ, ನಿಮ್ಮ ಮಡ್ಲಲ್ಲಿ ಹಾಕಿದ್ದೀವಿ. ದಯವಿಟ್ಟು ಎಲ್ಲರ ಕಣ್ಣಲ್ಲಿ ಕಣ್ಣಿಟ್ಟು ರಂಗನಾಥಪುರ ಆಗಲಿ, ಕಾವೇರಿಪುರ ಆಗಲಿ, ಗೋವಿಂದರಾಜ ನಗರ ಆಗಲಿ, ಎಲ್ಲ ಅಣ್ಣ ತಮ್ಮದಿರು, ಅಕ್ಕ ತಂಗಿದ್ರು, ಚಂದ್ರಮ್ಮನ ಮಗಳಲ್ಲ ಇದು, ನಮ್ಮ ಏರಿಯಾ ಹೆಣ್ಣು ಮಗಳು, ನಮ್ಮ ಏರಿಯಾ ಹೆಣ್ಮಕ್ಳಿಗೆ ಬಂದರೆ ನಮಗೆ ಬಂದಾಗ ಅಂದ್ಬಿಟ್ಟು ದಯವಿಟ್ಟು ಎಲ್ಲರೂ ರಪ್ಪೆ ಮೇಲೆ ರಪ್ಪೆ ಇಟ್ಟು ಕಾಪಾಡೋದು ನಿಮ್ಮ ಧರ್ಮ. ಇಲ್ಲಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ದಯವಿಟ್ಟು.
ಸರ್.
ಒಬ್ರಾದ್ಮೇಲೆ ಒಬ್ರು ಹೋಗಿ.
ಬ್ಲಡ್ ಕಮ್ಮಿ ಇದೆ.
ಹಾಸ್ಪಿಟಲ್.